SAMAGRA Times. ದೇಶಕ್ಕೆ ಸ್ವಾತಂತ್ರ್ಯ ಬರುವುದಕ್ಕಿಂತ ಪೂರ್ವದಲ್ಲಿ ಮನುವಾದಿಗಳು ಸೇರಿದಂತೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಶೋಷಣೆಗೆ ಒಳಗಾದ ಹತ್ತು ಹಲವಾರು ಸಮಾಜವನ್ನು ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡಾಕ್ಟರ್ BR Ambedkar ಅವರು ಬೃಹತ್ ಸಂವಿಧಾನವನ್ನು ಕಲ್ಪಿಸುವುದರ ಮೂಲಕ ಶೋಷಿತ ಜನಾಂಗದವರ ಬದುಕಿಗೆ ದಾರಿದೀಪವಾಗಿ ಜೀವಾಳವಾಗಿದ್ದಾರೆ ಎಂದು ದಲಿತ ವಿಮೋಚನಾ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮುನಿರಾಜು ಹೇಳಿದರು. ಅವರು ದಲಿತ ವಿಮೋಚನಾ ಸೇನೆ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಶುಕ್ರವಾರದಂದು ಗಂಗಾವತಿಯ ಶ್ರೀಕೃಷ್ಣದೇವರಾಯ ಕಲಾಭವನದಲ್ಲಿ ಆಯೋಜಿಸಿದ ನವೆಂಬರ್ 26ರ ಸಂವಿಧಾನಾರ್ಪಣಾ ದಿನಾಚರಣೆ ಹಾಗೂ ಜಿಲ್ಲಾ ಸಮಾವೇಶವನ್ನು ಡಾಕ್ಟರ್ BR Ambedkar ಅವರ ಭಾವಚಿತ್ರ ಹಾಗೂ ಎರಡನೆಯ ಅಂಬೇಡ್ಕರ್ ಎಂದೇ ಹೆಸರಾದ ಪ್ರೊಫೆಸರ್ ಕೃಷ್ಣಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನಡೆಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ದಲಿತ ವಿಮೋಚನಾ ಸೇನೆ ರಾಜ್ಯದ ಎಲ್ಲ ಜಾತಿಗಳ ಶೋಷಿತ ಸಾಮಾಜಿಕ ಸಂಘಟನೆಯಾಗಿದ್ದು, 2005ರಂದು ಆರಂಭಗೊಂಡ ಈ ಸೇನೆ ರಾಜ್ಯಾದ್ಯಂತ ಹೆಮ್ಮರವಾಗಿ ಸಂಘಟಿಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಶೋಷಿತ ಜನಾಂಗದವರು ಗುಣಮಟ್ಟದ ಶಿಕ್ಷಣ, ಉದ್ಯೋಗ ಹಾಗೂ ಸರ್ಕಾರದಿಂದ ಸಿಗಬಹುದಾದ ಸೌಲಭ್ಯಗಳನ್ನು ಸಂಘಟನಾತ್ಮಕವಾಗಿ ಹೋರಾಟದ ಮೂಲಕ ಪಡೆದುಕೊಳ್ಳಬೇಕು. ಸಾಧ್ಯವಾದಷ್ಟು ರಾಜಕಾರಣಿಗಳಿಂದ ದೂರವಿದ್ದಷ್ಟು ಸಮಾಜದವರು ಕ್ಷೇಮವಾಗಿ ಇರಬಹುದು. ಯಾವುದೇ ಪಕ್ಷ ಇರಲಿ, ಕೇವಲ ಮತ ಬ್ಯಾಂಕುಗಳನ್ನಾಗಿ ಮಾಡಿಕೊಂಡು ಸಮಾಜವನ್ನು ಬಳಸಿಕೊಳ್ಳುವುದರ ಮೂಲಕ ಪ್ರಸ್ತುತ ದಿನಗಳಲ್ಲಿ ಯುವಜನತೆಯ ದಾರಿ ತಪ್ಪಿಸುತ್ತಿರುವುದು ಆತಂಕಕಾರಿಯಾಗಿದೆ ಎಂದು ತಿಳಿಸಿದ ಅವರು, ದುಶ್ಚಟಗಳಿಗೆ ಮಾರುಹೋಗದೆ ತಮ್ಮನ್ನೇ ನಂಬಿದ ಕುಟುಂಬದವರ ಲಾಲನೆ ಪಾಲನೆ ಹಾಗೂ ರಕ್ಷಣೆಗಾಗಿ ಶ್ರಮವಹಿಸಿ ನ್ಯಾಯ ಮಾರ್ಗದಲ್ಲಿ ದುಡಿಮೆಯನ್ನು ನಂಬಿ ಬದುಕಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದುವುದರ ಮೂಲಕ ಪ್ರಮಾಣವಚನ ಸ್ವೀಕರಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷ ಎಸ್ ದುರ್ಗಪ್ಪ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ದ್ಯಾವಣ್ಣ ಪೂಜಾರ್, ರಾಜ್ಯ ಪದಾಧಿಕಾರಿಗಳಾದ ಕೆ ಕಾವ್ಯ, ದಯಾನಂದ್, ಸುಂದರ್ರಾಜ್, ಎಂ ರಾಜು, ರಾಜ್ಕುಮಾರ್, ಜಿಲ್ಲಾ ಪದಾಧಿಕಾರಿಗಳಾದ ವಿರೂಪಾಕ್ಷಿ ದೊಡ್ಡಮನಿ, ಎಸ್ ರಮೇಶ್ ಹುಲಗಪ್ಪ, ಟೀಪುಡಿ ಮಂಜು ಐಹೊಳೆ, ಮಾರುತಿ ಬಳ್ಳಾರಿ ಜಿಲ್ಲಾಧ್ಯಕ್ಷ ಗೋಕೇಶ್, ಗದಗ್ ಜಿಲ್ಲಾಧ್ಯಕ್ಷ ಫಕೀರಪ್ಪ, ರಾಯಚೂರು ಜಿಲ್ಲಾಧ್ಯಕ್ಷ ಹನ್ಮೇಶ್ ಮೈತ್ರಿ ಸೇರಿದಂತೆ ಗಂಗಾವತಿ ತಾಲೂಕು ಅಧ್ಯಕ್ಷ ಯಂಕಪ್ಪ ಹನುಮನಾಯಕ್ ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಸೇನೆಯ ಪದಾಧಿಕಾರಿಗಳು, ಸದಸ್ಯರು ಪಾಲ್ಗೊಂಡಿದ್ದರು.
ವಿಮೋಚನೆ ಸೇನೆಯ ನನ್ನ ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯದಿಂದ ಬಂದಂಥ ವಿವಿಧ ಜಿಲ್ಲೆಗಳಿಂದ ಬಂದಂಥ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ. ಹಾಗೂ ಸಮಯ ಬಹಳ ಟೈಮ್ ಆಗಿರೋದ್ರಿಂದ ಬೇರೆ ಬೇರೆ ಜಿಲ್ಲಾ ತುಂಬ ಎಲ್ಲ ನಮ್ಮ ದಲಿತ ಸಂಘಟನೆ, ನಮ್ಮ ದಲಿತ ವಿಮೋಚನೆ ಸಂಘಟನೆಯಿಂದ ಬಂದಿರೋದ್ರಿಂದ ಈ ಬಹಳ ಹಸುವಿನಿಂದ ಇದಾಗಿರೋದ್ರಿಂದ ಇಲ್ಲಿ ಮುಕ್ತಾಯಗೊಳಿಸ್ತಂತ ನಾನೇ ಇದನ್ನ ಮುಕ್ತಾಯಗೊಳಿಸ್ತೇನೆ.
ಮುಖಂಡರಾಗಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ನನ್ನ ಒಡನಾಡಿಗಳೇ, ಕಲ್ಯಾಣ ಕರ್ನಾಟಕದ ಅಂಬೇಡ್ಕರ್ ಅವರ ಸಂವಿಧಾನ ದಿನ ನವೆಂಬರ್ 26 ಅರ್ಪಣೆಯಾದ ದಿನ, ಜಾರಿಯಾಗಿರ್ತಕ್ಕಂಥದ್ದು ಜನವರಿ 26ನೇ ತಾರೀಕು.
ಈ ಎರಡು ಕಾರ್ಯಕ್ರಮಗಳನ್ನ ಸಕ್ರಿಯವಾಗಿ ರಾಜ್ಯಾದ್ಯಂತ ಸುತ್ತಾಡಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ಕೊಂಡು ಬಂದಿರತಕ್ಕಂಥ ನಮ್ಮ ದಲಿತ ಯುವಕ ಸೇನೆಯ ನಮ್ಮ ಎಕೋ ಸೌಂಡ್ ಬರ್ತಾ ಇದೆ, ಕೇಳಿಸ್ತಾ ಇದೆ. ಜೊತೆಯಲ್ಲಿ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥ ಮೈಸೂರು ಕರ್ನಾಟಕ ಈ ಭಾಗದ ಮುಂಬೈ ಕರ್ನಾಟಕ ಜನರು ಕೂಡ ನಮ್ಮ ಸಂಘಟನೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರನ್ನ ನಾನು ಸರಿಯಾಗಿ ಪರಿಚಯ ಮಾಡ್ಕೊಡ್ಬೇಕು. ಸಂಘಟನೆ ಕಾರ್ಯಕ್ರಮ, ಸಂಘಟನೆ ವಿಚಾರಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು ಸೆಕೆಂಡ್ರಿ ಮಾತಾಡೋದು. 2000ವರೆಗೂ ಈ ದೇಶದಲ್ಲಿ ಸಂವಿಧಾನದ ವಿಚಾರ ಯಾರು ಮಾತಾಡ್ತಿರ್ಲಿಲ್ಲ. 2000ದವರೆಗೂ, 1900ರಿಂದ 2000, 2000 ಬಂತಲ್ಲ, 2000 ಬರೋವರೆಗೂ ಕೂಡ ಈ ಸಂವಿಧಾನ 1949ರಲ್ಲಿ ಅರ್ಪಣೆ ಆಯಿತು, 50ಕ್ಕೆ ಜಾರಿ ಬಂತು. ಜಾರಿ ಬಂದರೂ ಕೂಡ ಯಾರು ಕೂಡ ಸಂವಿಧಾನ ವಿಚಾರ ಮಾತಾಡ್ತಿಲ್ಲ. ನಿಮಗೆಲ್ಲ ಗೊತ್ತಿರಬೇಕು, ನೀವೆಲ್ಲ ಶಾಲಾ ಕಾಲೇಜಲ್ಲಿ ಓದಿರ್ತಕ್ಕಂಥವ್ರೆ. ಶಾಲಾ ಕಾಲೇಜಲ್ಲಿ ಓದೋರು ಗಣರಾಜ್ಯೋತ್ಸವ ಅಂತ ಕರಿತೀವಿ. ಈ ಗಣರಾಜ್ಯೋತ್ಸವ ಕರೆಯೋದ್ರ ಜೊತೆ ಗಾಂಧಿ ಭಾವಚಿತ್ರವನ್ನಿಟ್ಟು ಗಾಂಧಿನೇ ಸಂವಿಧಾನ ಕೊಟ್ಟು ಅಂತಕ್ಕಂಥ ಒಂದು ಮನಸ್ಥಿತಿಯನ್ನ ಇಡೀ ದೇಶದ ಉದ್ದಗಲಕ್ಕೂ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ದೇಶದುದ್ದಗಲಕ್ಕೂ ಗಾಂಧಿಯವರೇ ಈ ದೇಶದ ಸಂವಿಧಾನ ಬರೆದಿರ್ತಕ್ಕಂಥ ಮನಸ್ಥಿತಿಯನ್ನ ನಿರ್ಮಾಣ ಮಾಡಿದಂಥ ಮನುವಾದಿಗಳು. ಈ ಮನುವಾದಿಗಳ ವಿಚಾರಗಳನ್ನ ಯಾವಾಗ ನಾವು ಕಲಿಬೇಕು ಅಂತಕ್ಕಂಥ ನಮ್ಮ ಜನಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ವಿಶೇಷವಾಗಿ ದಲಿತ ವಿಮೋಚನ ಸೇನೆಯನ್ನು ನಾವು ಪ್ರಾರಂಭ ಮಾಡಿದ ಮೇಲೆ ಈ ಸಂಘಟನೆ ಹಗಲಿರುಳು ಸಂವಿಧಾನದ ವಿಚಾರವನ್ನ ಎತ್ಕೊಂಡು ನಾವು ನಿರಂತರವಾಗಿ ಕೆಲಸವನ್ನು ಮಾಡಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರನ ಶಾಲಾ ತನಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಕೂಡ ಇರ್ತಿರ್ಲಿಲ್ಲ. ಯಾಕೆಂದ್ರೆ ಇವತ್ತು ಸಂವಿಧಾನೋತ್ಸವ ಆಗ್ಬೇಕು, ಗಣರಾಜ್ಯೋತ್ಸವ ಅಲ್ಲ. ಜನವರಿ 26 ಸಂವಿಧಾನೋತ್ಸವ ಆಗ್ಬೇಕು. ಈ ಸಂವಿಧಾನೋತ್ಸವ ಬಿಡ್ತಾ ಇಲ್ಲ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರಿಗೆ ಕ್ರೆಡಿಟ್ ಹೋಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಬ್ಬ ತಳ ಸಮುದಾಯದವರು, ಅವ್ರಿಗೆ ಎಲ್ಲ ಅದರ ಕ್ರೆಡಿಟ್ ಅಂದ್ರೆ ಕೊಡುಗೆ ಅವ್ರಿಗೆ ಹೋಗುತ್ತೆ ಅನ್ನೋ ಕಾರಣಕ್ಕಾಗಿ ಮನುವಾದಿಗಳು ಅದನ್ನ ಇವತ್ತವರೆಗೂ ಮರೆಮಾಚಿರ್ತಕ್ಕಂಥದ್ದು. ಈ ವಿಚಾರದಲ್ಲಿ ನಾವು ದಲಿತ ವಿಮೋಚನ ಸೇನೆಯವರು ಪ್ರತಿ ಸಾರಿ ಕೇಂದ್ರ ಸರ್ಕಾರದ ಪತ್ರಗಳನ್ನು ಬರೆದು, ರಾಜ್ಯ ಸರ್ಕಾರಗಳ ಪತ್ರವನ್ನು ಬರೆದು, ಮಾನ್ಯ ಈಗಿರ್ತಕ್ಕಂಥ ಪ್ರಧಾನಿಯವರು ನರೇಂದ್ರ ಮೋದಿ ಅವರು, ಯಾಕಂದ್ರೆ ಅವರೊಬ್ಬ ಹಿಂದುಳಿದ ವರ್ಗದವರು, ಅವ್ರಿಗೆ ಗೊತ್ತಿದೆ. ಅವ್ರು ಕೊನೆಗೆ ಕಳೆದ ವರ್ಷ ಆಚೆ ವರ್ಷದಲ್ಲಿ ನವೆಂಬರ್ 26 ಸಂವಿಧಾನ ಸಂಕಲ್ಪ ದಿನ ಅಂತ ಮಾಡ್ತಾರೆ. ಈ ಸಂವಿಧಾನದ ಕಾನೂನು ಅಷ್ಟು ಗೌರವವಾಗಿರ್ತಕ್ಕಂಥದ್ದು. ಭಾರತದ ಸಂವಿಧಾನ ಅಷ್ಟು ಭದ್ರವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಅಷ್ಟೊಂದು ಜ್ಞಾನ ಕೊಟ್ಟಿದ್ದಾರೆ. ಈ ಜ್ಞಾನನ ದುರುಪಯೋಗ ಪಡಿಸ್ಕೊಬೇಡಿ. ಎಲ್ರಿಗೂ ಹೇಳೋದು ಅಷ್ಟೇ, ಯಾವುದೇ ವರ್ಗದವರಾಗಿರಲಿ, ಸಂವಿಧಾನ ಈ ನೆಲದ ಕಾನೂನಿಗೆ ಗೌರವ ಕೊಡಬೇಕು. ಆ ಸಂವಿಧಾನದ ಆಶಯಗಳಲ್ಲಿ ನಾವು ಎತ್ತಿಡಿಬೇಕು. ಸಂವಿಧಾನದ ಆಶಯಗಳನ್ನು ಎತ್ತಿಡಿದಾಗ ಮಾತ್ರ ನಮಗೆ ಒಂದು ಸ್ಥಾನಮಾನ ಸಿಗ್ತದೆ. ಬಂಧುಗಳೇ, ನಿಮಗೆ ಇವತ್ತು ಹಳ್ಳಿಗಳಲ್ಲಿ ಇರ್ತಕ್ಕಂಥ ನಮ್ಮ ರೈತರ ಮಕ್ಕಳು ಇರ್ಬೋದು, ಕೂಲಿ ಮಾಡೋ ಮಕ್ಕಳು ಇರ್ಬೋದು, ನಮ್ಮ ಕಾರ್ಮಿಕರು ಇರ್ಬೋದು, ಇವ್ರಿಗೆಲ್ಲರಿಗೂ ಸಮಾನತೆ ಬೇಕೇ ಬೇಕು. ನಾನು ಕಾರ್ಮಿಕ ಅಂದ ತಕ್ಷಣ ನಾನೇನು ಮೂಲೆ ಎಲ್ಲೋ ಒಂದು ಇದರಲ್ಲಿ ದುಡ್ಕೊಂಡು ತಿಂತೀನಿ, ಮಾಲೀಕ ಹತ್ರ ಕಾರ್ಮಿಕ ಕೆಳಗೆ ಅನ್ನೋ ಭಾವನೆ ಇಲ್ಲ. ಕಾರ್ಮಿಕರಲ್ಲೂ ಸಮಾನತೆ ಬರಬೇಕು, ಮಹಿಳೆಯರಿಗೆ ಸಮಾನತೆ ಕೊಡೋದು ಕಲಿಬೇಕು. ವಿದ್ಯಾವಂತರಾಗಿ ನಾವು ಮಹಿಳೆಯರನ್ನ ಗೌರವಿಸೋದು ಕಲಿಬೇಕು. ಮಹಿಳೆಯರ ಎಲ್ಲಿವರೆಗೆ ಗೌರವಿಸ್ತೀವೋ ಅವಾಗ ನಮ್ಮ ತಾಯಿಗೆ ನಾವು ಸ್ಥಾನಮಾನ ಕೊಟ್ಟಂಗೆ ಅವ್ರನ್ನ ಗೌರವವಾಗಿ ನಡೆಸ್ಕೊಬೇಕಾಗ್ತದೆ. ಗೌರವವಾಗಿ ನಡೆಸ್ಕೊಂಡಾಗ ಮಾತ್ರ ನಮ್ಮ ಹೆಣ್ಮಕ್ಳಿಗೆ ಸ್ಥಾನಮಾನ ನಾವು ಎತ್ತಿ ಹಿಡಿದಂಗೆ ಆಗ್ತದೆ. ಈ ಸಂವಿಧಾನದ ವಿಷಯಗಳನ್ನ ನಾವಿವತ್ತು ಎಲ್ಲ ಕಡೆ ಚರ್ಚೆಗಳು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು. ಮೊದಲನೇದಾಗಿ ನೀವು ಕೂಲಿ ಮಾಡ್ತಿರೋ ನಾಲಿ ಮಾಡ್ತಿರೋ ನಾವು ಕೇಳಲ್ಲ, ನಿಮ್ಮ ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ರಿ, ಶಾಲೆಗಳಿಗೆ ಕಳಿಸ್ರಿ, ಮಕ್ಕಳನ್ನ ವಿದ್ಯಾವಂತರು ಮಾಡ್ರಿ. ನೀವೇನು ಆಸೆ ಕೊಡ್ಬೇಡ್ರಿ, ಮನೆ ಕಟ್ಕೊಡ್ಬೇಡ್ರಿ, ಜಮೀನು ಕೊಡ್ಬೇಡ್ರಿ, ಏನು ಕೊಡ್ಬೇಡ್ರಿ. ಅವ್ರನ್ನ ವಿದ್ಯಾವಂತರನ್ನಾಗಿ ಮಾಡಿದ್ರೆ ಅವರೇ ದುಡ್ಕೊಂತಾರೆ. ಬ್ರಿಟಿಷರು ಬರ್ತಾ ಹೋಗಿದ್ರೆ ಈ ದೇಶಕ್ಕೆ ಬ್ರಿಟಿಷರು ಬಂದಂತ ಮಾನ್ಯ ಸಾಧು ಸಂತರು ಹೇಳ್ತಾರೆ, ಸಾಧಕ ಬೆಳವಣಿಗೆ ಆಗ್ಲಿ. ಈ ದೇಶಕ್ಕೆ ಬ್ರಿಟಿಷರು ಬರ್ತಾ ಹೋಗಿದ್ರೆ ಆರು ವಯಸ್ಸಿನ ಮನೆಗೆ ಬೆಣ್ಣೆ ತಟ್ಟಬೇಕಾಗಿತ್ತು ಅಂತ ಹೇಳ್ತಾರೆ. ಸಗಣಿ ಬರ್ಬೇಕಾಗಿತ್ತು ಮಹಾನ್ ಕವಿ ಕುವೆಂಪು ಅವ್ರು ಹೇಳ್ತಾರೆ. ಅಂದ್ರೆ ಇದೆಲ್ಲ ಚರಿತ್ರೆ ಇಲ್ವಾ? ಅವರು ಒಬ್ಬ ಶೂದ್ರ, ಒಕ್ಕಲಿಗ ಸಮಾಜದವ್ರು ಹೇಳ್ತಾರೆ ಈ ಮಾತು. ಒಕ್ಕಲಿಗ ಸಮಾಜದಲ್ಲಿ ಮಾತು ಹೇಳ್ತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇನ್ನ ನಾವು ಅದಕ್ಕಿಂತ ಕೆಳಗಡೆ ಇರ್ತಕ್ಕಂಥದ್ದು ದಲಿತ.